ಗುರುವಿಂದಿಡಿದು ಕುಜನಿಂದಿಡಿದು ರವಿ ಬುಧ ಶನಿಯಿಂದಿಡಿದು ಎಲ್ಲ ಗ್ರಹಗತಿಗಳು ಸಹ ಏಪ್ರಿಲ್ ತಿಂಗಳು ನಿಮ್ಮ ಮೇಲೆ ಕ್ರೂರ ದೃಷ್ಟಿಯನ್ನು ಬಿಟ್ಟಿದ್ದಾರೆ. ಒಬ್ಬ ಕೊಡುವಂಥ ಕಷ್ಟವನ್ನಾದರೂ ಸಹಿಸ್ಕೊಳ್ಬೋದು. ನಾಲ್ಕೈದು ಗ್ರಹಗಳು ಕೊಡುವಂತಹ ಕ್ರೂರ ದೃಷ್ಟಿಯಿಂದ ವಿಮುಕ್ತರಾಗಬೇಕು ಅಂತ ಅಂದಾಗ ನಿಮ್ಮ ರಾಶಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಇದು ಏಪ್ರಿಲ್ ತಿಂಗಳು ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ Simha Rashi ತೆಗೆದುಕೊಳ್ತೇನೆ. Simha Rashi ಈ ವಿಶ್ವಸು ಸಂವತ್ಸರದ ವಸಂತ ಋತು ಚೈತ್ರ ಮಾಸ ಈ ಈ ಕಾಲದಲ್ಲಿ ಕೂಡಿರುವಂತಹ Simha Rashi ಗೆ ನಿಮಗೆ ಅಷ್ಟಮದಲ್ಲಿರುವಂಥದ್ದು ಸುಮಾರು ಗ್ರಹಗಳಿಂದ ಕೂಡಿರ್ತೀರಿ Simha Rashi ಯವರು. ಅಷ್ಟಮದಲ್ಲಿ ರವಿ ಬುಧ ಬರ್ತಾರೆ, ಶನಿ ರಾಹು ಶುಕ್ರ ಇವೆಲ್ಲವೂ ಸಹ ಬರ್ತಾರೆ. ಆದರೆ ಕೆಲವು ಗ್ರಹಗಳು ತುಂಬ ಯೋಗ ಫಲಗಳನ್ನು ಕೊಡುತ್ತೆ ಮುಂದಿನ ತಿಂಗಳು. ಏಪ್ರಿಲ್ ತಿಂಗಳಂತೂ Simha Rashi ಯವರಿಗೆ ಕಷ್ಟದೇ ವಾತಾವರಣವೇ. ಆದರೆ ನಾನು ಮತ್ತೊಮ್ಮೆ ನಿಮಗೆ ರಿಪೀಟ್ ಮಾಡ್ತೇನೆ, ಈ ವರ್ಷ Simha Rashi ಯೋಗ ಫಲಗಳಿಂದ ಕೂಡಿರುತ್ತೆ ಈ ವರ್ಷ. ಆದರೆ ಏಪ್ರಿಲ್ ತಿಂಗಳು ಆ ಯೋಗಗಳನ್ನು ಇನ್ನೂ ಆರಂಭ ಆಗೋಕೆ ಬಿಟ್ಟಿರೋದಿಲ್ಲ. ಯಾಕೆ ಅಂದರೆ ಅಷ್ಟಮದಲ್ಲಿರುವಂಥ ಶನಿಗ್ರಹ, ಅಷ್ಟಮದಲ್ಲಿರುವಂಥ ರವಿ ಬುಧ, ಅಷ್ಟಮದಲ್ಲಿರುವಂತಹ ಶುಕ್ರಗ್ರಹ, ಇವರೆಲ್ಲರೂ ಸಹ ಹಣಕಾಸಿನ ತೊಂದರೆ, ತಾಪತ್ರೆಗಳು, ವಿವಾಹಾದಿ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳು, ಹಿನ್ನಡೆಗಳು, ಭೂಮಿ ವಿಚಾರದಲ್ಲಿ ಸ್ವಲ್ಪ ಏನೇ ಪ್ರಯತ್ನ ಪಟ್ಟರು ಮನೆ ಕಟ್ಟೋಣ ಅಂತ ಹೇಳ್ತೀರಿ ಆಗ್ತಾ ಇಲ್ಲ, ಭೂಮಿ ತಗೋಬೇಕು ಅಂತೀರಿ ಆಗ್ತಾ ಇರೋದಿಲ್ಲ, ಎಷ್ಟೆಷ್ಟು ಸುತ್ತಾಟ ಅಲೆದಾಟಗಳು ಜಾಸ್ತಿ ಮಾಡುತ್ತೆ. ಶನಿ ಅಷ್ಟಮದಲ್ಲಿ ಶನಿಯ ಕೋಪವಾದ ಕೋಪದ ವಾತಾವರಣ, ಆತುರದ ನಿರ್ಧಾರಗಳು ಇದೆಲ್ಲವೂ ಜಾಸ್ತಿ ಬರುತ್ತೆ. ತಾಳ್ಮೆ ಇಲ್ಲ, ಜೊತೆಯಲ್ಲಿ ಏನೇನು ಮಾಡೋಕ್ಕೋದ್ರೂ ಸಹ ಸಡನ್ನಾಗಿ ಸಿಡಿಪಿಡಿ ಎನ್ನುವಂಥದ್ದು, ಕೋಪವನ್ನು ಮಾಡ್ಕೊಳ್ಳುವಂಥದ್ದು, ಆತರ ಮಾಡುವಂಥದ್ದು, ಸಣ್ಣ ಸಣ್ಣ ವಿಚಾರಗಳು ಸಹ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗುವಂಥದ್ದು, ಇದೆಲ್ಲವೂ ಸಹ Simha Rashi ಯ ವಾತಾವರಣದಲ್ಲಿ ನಡೀತಾ ಇದೆ. Simha Rashi ಯಲ್ಲಿ ಮತ್ತೆ ನಿಮಗೆ ಹನ್ನೆರಡನೇ ಮನೆಯಲ್ಲಿರುವಂಥ ಕುಜನೂ ಸಹ ದೋಷದಲ್ಲೇ ಕೂಡ್ತಾನೆ. ದ್ವಾದಶದಲ್ಲಿ ನಿಮಗೆ ಅಷ್ಟಮದಲ್ಲಿ ಶನಿಗ್ರಹ ಇವೆಲ್ಲ ಇದ್ರೆ ದ್ವಾದಶದಲ್ಲಿ ಕುಜಗ್ರಹ ಇದ್ದಾರೆ. ದ್ವಾದಶದಲ್ಲಿ ಕುಜ ಬಂದಾಗ ಆರೋಗ್ಯವೂ ಸಹ ಕೈ ಕೊಡ್ತಾ ಇರತ್ತೆ. ಪ್ರಯತ್ನಿಸಿದ ಕೆಲಸಗಳಲ್ಲೂ ಸಹ ಅಡೆತಡೆಗಳನ್ನು, ತೊಂದರೆಗಳನ್ನು, ತಾಪತ್ರಗಳನ್ನು, ಕಲಹಗಳನ್ನು, ಶತ್ರುಬಾಧೆಗಳನ್ನು, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳನ್ನು, ಇವೆಲ್ಲವೂ ಸಹ ಅನಿಷ್ಟಗಳನ್ನು ಉಂಟು ಮಾಡ್ತಿರುವಂತಹ ಮಾಸ ಏಪ್ರಿಲ್ ತಿಂಗಳು ಮಾಸ. ಈ ಏಪ್ರಿಲ್ ತಿಂಗಳು ಮಾತ್ರ Simha Rashi ಯವರಿಗೆ ಇಷ್ಟು ಏನು ತೊಂದರೆ ತಾಪತ್ರೆಗಳಿತ್ತು ಆ ತದ್ವಿರುದ್ಧವಾದಂಥ ವಾತಾವರಣಗಳು ಖಂಡಿತವಾಗಿ ಶುರುವಾಗುತ್ತೆ. ಯಾಕೆ ಅಂದರೆ ಏಪ್ರಿಲ್ ತಿಂಗಳು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ Simha Rashi ಗೆ ಯೋಗ ಫಲ ಇದೆ, ಇಲ್ಲ ಅಂತಲ್ಲ. ಆದರೆ ಆರಂಭದ ಮಾಸ ಇದೆಯಲ್ಲ, ಈ ಏಪ್ರಿಲ್ ತಿಂಗಳು ಮಾಸ ಇದೆಯಲ್ಲ, ಈ ಏಪ್ರಿಲ್ ತಿಂಗಳು ಮಾಸ ನಿಮಗೆ ಕಷ್ಟ ಕೊಡುವುದಕ್ಕೋಸ್ಕರವಾಗಿಯೇ ಬಂದಿರುವಂತಹ ಮಾಸ ಅನ್ನುವಂಥ ರೀತಿಯಲ್ಲಿದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಒಂದು ಗ್ರಹವಲ್ಲ, ನಾನು ಹೇಳುವಂಥದ್ದು ಒಂದು ಗ್ರಹವಲ್ಲ, ನಿಮಗೆ ಆರೇಳು ಗ್ರಹಗಳಿಂದಲೂ ಸಹ ದೋಷಗಳಿಂದ ಕೂಡಿದ್ದೀರಿ. ಅತ್ಯಂತ ಅತ್ಯಂತ ಪ್ರಮುಖ ಪ್ರಮುಖವಾದಂಥ ಗ್ರಹಗಳು ಗುರುವಿಂದಿಡಿದು ಕುಜನಿಂದಿಡಿದು ರವಿ ಬುಧ ಶನಿಯಿಂದಿಡಿದು ಎಲ್ಲ ಗ್ರಹಗತಿಗಳು ಸಹ ಏಪ್ರಿಲ್ ತಿಂಗಳು ನಿಮ್ಮ ಮೇಲೆ ಕ್ರೂರ ದೃಷ್ಟಿಯನ್ನು ಬಿಟ್ಟಿದ್ದಾರೆ. ಒಂದು ಒಬ್ಬನ ಕಷ್ಟವನ್ನ, ಒಬ್ಬ ಕೊಡುವಂಥ ಕಷ್ಟವನ್ನಾದರೂ ಸಹಿಸ್ಕೊಳ್ಬೋದು. ನಾಲ್ಕೈದು ಗ್ರಹಗಳು ಕೊಡುವಂತಹ ಕ್ರೂರ ದೃಷ್ಟಿಯಿಂದ ವಿಮುಕ್ತರಾಗಬೇಕು ಅಂತ ಅಂದಾಗ ನಿಮ್ಮ ರಾಶಿ ಅಧಿಪತಿ ಯಾರು ಅಂತ ಅಂದರೆ ರವಿಗ್ರಹ, ಸೂರ್ಯ. ಸೂರ್ಯನ ಉಪಾಸನೆಯನ್ನು ಮಾಡಬೇಕು. ಪ್ರತಿದಿನವೂ ಸಹ ಸೂರ್ಯನ ಉಪಾಸನೆ, ಅದನ್ನು ಮಾಡೋದ್ರಿಂದ ನಿಮಗೆ ಬಹಳವಾದಂತಹ ಅನುಕೂಲತೆಗಳನ್ನು ನೀವು ನೋಡಿರ್ತೀರಿ. ಈ ಸೂರ್ಯಗ್ರಹ ಅನುಕೂಲ ಮತ್ತು ಜೊತೆಯಲ್ಲಿ ನಿಮಗೆ ನಾನು ಹೇಳುವಂಥದ್ದು ಸುದರ್ಶನನನ್ನು ನೆನೆಸ್ಕೊಳ್ಳಿ. ಮನೆಯಲ್ಲೇನಾದರೂ ಏಪ್ರಿಲ್ ತಿಂಗಳು ಪೂಜೆ ಪುನಸ್ಕಾರಾದಿಗಳನ್ನು, ಯೋಗ ಯಾಗ ಹೋಮ ಹವನಾದಿಗಳನ್ನು ಮಾಡಬೇಕು ಅಂತ ಏನಾದರೂ ಒಂದು ಪ್ಲಾನ್ ಮಾಡಿಕೊಂಡಿದ್ರೆ ಸುದರ್ಶನ ಪೂಜೆಯನ್ನು ಮಾಡಿ. ಈ ಸುದರ್ಶನ ಪೂಜೆಯಿಂದ ಈ ಗ್ರಹಗಳೆಲ್ಲವೂ ಸಹ ಶಮನವಾಗುವಂತಹ ವಾತಾವರಣ Simha Rashi ಯವರಿಗಿರುತ್ತೆ. ನಂತರದಲ್ಲಿ ಮೇ ತಿಂಗಳಂತೂ ಕೆಲವು ಗ್ರಹಗಳ ಬದಲಾವಣೆಯಿಂದ ಉತ್ತಮವಾದಂಥ ಯೋಗ ಫಲವಂತೂ ಆರಂಭವಾಗುತ್ತೆ. ಅದು ಮೇ ತಿಂಗಳಿಂದ ಆರಂಭವಾಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.